Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಅವರು ಬದುಕಿದ್ದಾಗ, ಅಂಬೇಡ್ಕರ್ ಅವರು ತೀರೋದಾಗ ಅವರಿಗೆ ಅತ್ಯಂತ ಹೆಚ್ಚಿನ ಅವಮಾನ ಮಾಡಿರುವ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವ್ರಿಗೆ ಹೆಚ್ಚು ಅವಮಾನ ಮಾಡಿರೋ ಒಂದು ಕುಟುಂಬ ಇದ್ರೆ ಕಾಂಗ್ರೆಸ್ಸಿನ ಮೊದಲ ಕುಟುಂಬ. ಚುನಾವಣೆಯಲ್ಲಿ ಗೆಲ್ಲಕ್ ಬಿಡ್ಲಿಲ್ವಲ್ರಿ? ಸಂವಿಧಾನ ಶಿಲ್ಪಿನ ಚುನಾವಣೆಯಲ್ಲಿ ಗೆಲ್ಲಕ್ ಬಿಡ್ಲಿಲ್ಲ. ನನಗೆ ಇವತ್ತು ಹೆಮ್ಮೆ ಇದೆ, ನಮ್ಗೆಲ್ಲ ಹೆಮ್ಮೆ ಇದೆ. ಅಂಬೇಡ್ಕರ್ ಅವರು ಚುನಾವಣೆ ನಿಂತಾಗ ಅವ್ರಿಗೆ ಎಲೆಕ್ಷನ್ ಏಜೆಂಟ್ ಆಗಿದ್ದು ನಮ್ಮೆಲ್ಲರ ಮಾರ್ಗದರ್ಶಕರಾಗಿದ್ದ ದತ್ತೋಪಂತ ತೆಂಗಿಯವರು. ದತ್ತೋಪಂತ ತೆಂಗಿಯವರು ಎಲೆಕ್ಷನ್ ಏಜೆಂಟ್ ಆಗಿದ್ರು. ಅರೆ, ಸೋಲ್ಸಿದ್ರು ಕಾಂಗ್ರೆಸ್ ಅವರು. ಅವ್ರು ತೀರೋದ್ಮೇಲೆ ಅಂತಿಮ ಸರ್ಕಾರ ಡೆಲ್ಲಿ ಮಾಡಬಾರದು ಅಂತ ತಡೆ ತಂದ್ರು. ಭಾರತದ ಪ್ರಜಾತಂತ್ರ ವ್ಯವಸ್ಥೆಯ ಅತ್ಯಂತ ಕರಾಳ ಅಧ್ಯಾಯ, ಬಹಳ ಕರಾಳ ಅಧ್ಯಾಯ. ಬಹಳ ಚೆನ್ನಾಗಿ 70ನೇ ಇಸ್ವಿ, 75ನೇ ಇಸ್ವಿ ಆರ್ಮಿ ಹುಟ್ಟಿದವರಿದ್ದೀರಾ ನೀವು. ನಿಮ್ಗೆ ಎಮರ್ಜೆನ್ಸಿ ಗೊತ್ತಿಲ್ಲ. ಮ್ಯಾಕ್ಸಿಮಮ್ ಎಮರ್ಜೆನ್ಸಿ ಕೊಟ್ಟಿರೋದು ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡ್. ಅರೆ, ಇಡೀ ದೇಶದೇ ಎಮರ್ಜೆನ್ಸಿ ವಾರ್ಡ್ ಮಾಡಿದ ಖ್ಯಾತಿ ಅಂದಿನ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಯಾವ ರೀತಿ ತಿಲಾಂಜಲಿ ಕೊಟ್ಟರು ಅನ್ನೋದನ್ನ ನೋಡ್ಲಿಕ್ಕೆ ತಾವೆಲ್ಲರೂ ಒಮ್ಮೆ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟ ಲಿಟರೇಚರ್ ಓದಬೇಕು. ಯಾವ ದೇಶದ ನಾಗರಿಕ ಜಾಗೃತನಾಗಿರೋರು ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿರಲ್ಲ. ಸರ್ಕಾರಗಳಲ್ಲಿ ಘಟನೋತ್ತರ ಅಂತ ಇದೆ, ರ್ಯಾಟಿಫಿಕೇಶನ್ ಅಂತ. ಅಂದ್ರೆ ಫಸ್ಟ್ ಕೆಲಸ ಮಾಡ್ಬಿಡೋದು, ಆಮೇಲೆ ಒಂದು ಒಪ್ಪಿಗೆ ತಗೊಳ್ಳೋದು. ಎಮರ್ಜೆನ್ಸಿ ಅಂತ ಒಂದು ಮಹತ್ವದ ವಿಷಯವನ್ನ ಫಸ್ಟ್ ಡಿಕ್ಲೇರ್ ಮಾಡಿಸಿ ಆಮೇಲೆ ರೆಸಲ್ಯೂಷನ್ ತಂದ ಅಪಖ್ಯಾತಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ. ಸಂವಿಧಾನವನ್ನೇ ಬದಲಾವಣೆ ಮಾಡಿದ್ರು. ನಾವೆಲ್ಲ ಜೈಲಲ್ಲಿದ್ರು. ನಾನು ಬಹಳ ಸಲ ಹೇಳ್ತೇನೆ, ನಾನು BSc ಮಾಡಿದ್ದು ಬ್ಯಾಂಗ್ಳೂರು ಯೂನಿವರ್ಸಿಟಿಯಿಂದ, LLB ಮಾಡಿದ್ದು ಬ್ಯಾಂಗ್ಳೂರು ಯೂನಿವರ್ಸಿಟಿಯಿಂದ. ಆದರೆ ನನಗೆ ನಿಜವಾದ ಶಿಕ್ಷಣ ಸಿಕ್ಕಿದ್ದು ಬೆಂಗಳೂರಿನ ಸೆಂಟ್ರಲ್ ಜೈಲಲ್ಲಿ. 15 ತಿಂಗಳು. ನನ್ಗನ್ಸುತ್ತೆ ಜೀವನದಲ್ಲಿ ಯಾರಿಗೂ ಅವಕಾಶ ಸಿಗಲ್ಲ. ಯಾರ ಜೊತೆ ಇದೆ? Advani, Madhu Dandavate, SN. Mishra, Ramakrishna Hegde, JH Patel, Deve Gowda, ಇವತ್ತಿನ ಬಹಳಷ್ಟು ಜನ ನಾಯಕರು ಆನಂದ ಮಾರ್ಗ, ಸಂಸ್ಥಾ ಕಾಂಗ್ರೆಸ್, ಸಮಾಜವಾದಿ ಪಾರ್ಟಿ, ಸ್ವತಂತ್ರ ಪಾರ್ಟಿ, ಜಮಾತೆ ಇಸ್ಲಾಮಿ ಎಲ್ಲರೂ ಇದ್ರು. ಅವರೆಲ್ಲರ ಸಹವಾಸ ಇದೆಯಲ್ಲ, ಬಿಲಿಯನ್ ಡಾಲರ್ಸ್ ಕೊಟ್ಟರು ಕೂಡ ಸಿಗಂತ ಸಹವಾಸ ಅಲ್ಲ. ಅದೆಷ್ಟು ಮಾರ್ಗದರ್ಶನ ನಮಗೆ ಸಿಕ್ತು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ದಯವಿಟ್ಟು ಎ ಪ್ರಿಸ್ನರ್ಸ್ ಸ್ಕ್ರಾಪ್ ಬುಕ್ ಓದಿ ಅಂತ. ಈ ದೇಶದಲ್ಲಿ ಮತ್ತೆ ತುರ್ತು ಪರಿಸ್ಥಿತಿ ತರೋ ಸ್ಥಿತಿನ ತಪ್ಪಿಸಿದ ಸರ್ಕಾರ ಮೊರಾರ್ಜಿ ದೇಸಾಯಿ ಸರ್ಕಾರ. ಇನ್ಯಾರು ಕೂಡ ತರಕ್ಕಾಗೋದಿಲ್ಲ. ಯಾರೋ ಕೇಳಿದ್ರು, ರಾಜ್ಯ ಸರ್ಕಾರ ತುರ್ತು ಪರಿಸ್ಥಿತಿ ಘೋಷಿಸ್ಬಿಟ್ರೆ ಅಂತ, ಯಾರು ಕೂಡ ತರಕ್ಕಾಗೋದಿಲ್ಲ. ಇನ್ ಕೆಲವು ಸಲ ಅಪಪ್ರಚಾರ ಮಾಡ್ತಾರೆ. ಈ ದೇಶದ ಎಲ್ಲ ಯುವಕರು ತಿಳ್ಕೊಳ್ಬೇಕು, ಭಾರತಕ್ಕೆ ಎಂತ ಕರಾಳ ಅಧ್ಯಾಯ ಬಂದಿತ್ತು, ನಂಬಕ್ಕಾಗೋದಿಲ್ಲ. ಹಿಂದೆ ಹೇಳಿದಂತ ಐನ್ಸ್ಟೀನ್, ಮುಂದೆ ಬರೋ ಜನ ಮಹಾತ್ಮ ಗಾಂಧಿ ಅಂತ ಒಬ್ಬ ವ್ಯಕ್ತಿ ಇದ್ರು ಅಂದ್ರೆ ನಂಬೋದಿಲ್ಲ. ನಮ್ಮ ಸಂವಿಧಾನದ ಬಗ್ಗೆ ಸಂಪೂರ್ಣ ಶ್ರದ್ಧೆ ಇದೆ, ಮೂಲಭೂತ ಆಶಯಗಳ ಬಗ್ಗೆ ನಮಗೆ ಕಲ್ಪನೆ ಇದೆ. ಅದನ್ನ ಈಡೇರಿಸಬೇಕು ಅಂತಾನೆ ದೇಶದಲ್ಲಿ ಒಂದು ಹೊಸ ಒಂದು ಘೋಷಣೆ ಬಂದಿದ್ದು, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್. ಎಲ್ಲರ ಜೊತೆ, ಎಲ್ಲರ ವಿಶ್ವಾಸದೊಂದಿಗೆ, ಎಲ್ಲರ ಪ್ರಯತ್ನದೊಂದಿಗೆ, ಎಲ್ಲರ ವಿಕಾಸಕ್ಕೋಸ್ಕರ ನಾವು ಕಾರ್ಯ ಮಾಡ್ತೀವಿ ಅಂತ ಹೊರಟಿದ್ದೀವಿ.
ಸೋತು ಹೋದ ಸಂವಿಧಾನದ ವಾರಸುದಾರನಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಸಂವಿಧಾನವನ್ನು ಗೆಲ್ಲಿಸುವ ಹೋರಾಟಕ್ಕಾಗಿ ವಿಚಾರ ಮುನ್ನುಡಿ ಇಡಲೆಂದು ಸಂವಿಧಾನ ಹಾಕಿಕೊಟ್ಟ ಎಲ್ಲ ಚೌಕಟ್ಟುಗಳನ್ನ ಮೀರಿ, ಎಲ್ಲ ದಾಖಲೆಗಳನ್ನ, ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ನಮ್ಮ ಮೇಲಿಂಥದೊಂದು ಆಕ್ರಮಣ ಆಗಿತ್ತು ಅನ್ನುವುದು ದಿಟ ಸಂಗತಿ. ಹಾಗಾದ್ರೆ ಏನು ಈ ತುರ್ತು ಪರಿಸ್ಥಿತಿ ಘೋಷಣೆಯಾಗಿ 49 ವರ್ಷಗಳ ಕಳೆದ ಮೇಲೂ ತುರ್ತು ಪರಿಸ್ಥಿತಿಯನ್ನ ಸಂವಿಧಾನ ರಚನಾಕಾರರು ಒಂದು ಚರ್ಚೆ ಮಾಡ್ತಾರೆ. ಒಂದು ವೇಳೆ ಒಬ್ಬ ವ್ಯಕ್ತಿಯನ್ನ ಬಂಧನಕ್ಕಿಡುವಂಥದ್ದು 3 ತಿಂಗಳಿಗಿಂತ ಜಾಸ್ತಿ ಇದ್ರೆ ಅದಕ್ಕೆ ಜುಡಿಷಿಯರಿ ಟೀಮ್ ಮತ್ತೆ ಅಪ್ರೂವಲ್ ಕೊಡಬೇಕು. ಒಂದು ವೇಳೆ ಮ್ಯಾಕ್ಸಿಮಮ್ ತುರ್ತು ಪರಿಸ್ಥಿತಿಯ ಸಂದರ್ಭ ಬಂದರೂ ಕೂಡ 1 ವರ್ಷಗಳ ಅವಧಿಗೆ ಬಂಧನ ಮೀರಬಾರ್ದು. ಅದಕ್ಕೆ 2 ಬಾರಿ 6 ತಿಂಗಳಿಗೊಂದ್ಸಲಿ ಅವರು ಆ ಟೀಮ್ ಇಂದ ಅಪ್ರೂವಲ್ ತಗೊಳ್ಬೇಕು ಅಂತ. ಸ್ವತಃ ಅದು ಅದು ಗೊತ್ತಾಗ್ತದೆ ಮುಂದಕ್ಕೆ. 19 ತಿಂಗಳು, 14 ತಿಂಗಳು ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಿದ್ದು ನಿಮ್ಗೆ ಗೊತ್ತಿದೆ.
ಇದಲ್ಲದೆ 42ನೇ ತಿದ್ದುಪಡಿ ಅಂತ ತರ್ತಾರೆ. ಇಡೀ ಸಂವಿಧಾನ ನಮ್ಮ ಸಾಕಷ್ಟು ಬಾರಿ ಕೇಳ್ತಾ ಇರ್ತೀವಿ, ಸಂವಿಧಾನ ಬದಲಾವಣೆ, ಸಂವಿಧಾನ ಬದಲಾವಣೆ, ಸಂವಿಧಾನ ತಿದ್ದುಪಡಿ ಮತ್ತು ಬದಲಾವಣೆ ತದ್ವಿರುದ್ಧವಾದಂತಹ ಒಂದು ಪ್ರಕ್ರಿಯೆ. ಸಂವಿಧಾನ ಬದಲಾವಣೆ ಅನ್ನುವುದು ಈ ದೇಶದಲ್ಲಿ ಶ್ರೀರಾಮಚಂದ್ರ ಬಂದರೂ ಕೂಡ ಆಗುವಂತದಲ್ಲ. ನಾನು ಇನ್ನೊಂದ್ಸಲ ಹೇಳ್ತೇನೆ, ಸಂವಿಧಾನದ ಮೂಲ ಸ್ವರೂಪವನ್ನ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರೆ ತಿದ್ದಲು ಸಾಧ್ಯವಿಲ್ಲ ಅಂತ ಪ್ರಧಾನಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. 1973ರಲ್ಲಿ ಅದು ಆಗೋಗಿದೆ. ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಪ್ರಕರಣದ ಕೊಟ್ಟಿ ಆಯ್ತು ಅದು. ಹಾಗಿದ್ರೆ ಸಂವಿಧಾನ ತಿದ್ದುಪಡಿ ಅನ್ನೋದು ಅಂಬೇಡ್ಕರ್ ಆಶಯ. ಕಾಲ ಕಾಲದ ಅಗತ್ಯತೆಗೆ ಅನುಗುಣವಾಗಿ ಸಂವಿಧಾನ ಮಾರ್ಪಾಟಾಗಬೇಕಂತ ಅಂಬೇಡ್ಕರ್ ಹೇಳಿದರು. ಸೆಕ್ಯುಲರಿಸಂ ಅಥವಾ ಜಾತ್ಯತೀತತೆ ಎಂಬುವ ಚಿಂತನೆ ಈ ನೆಲಮೂಲದ ಸಂಸ್ಕೃತಿಗೆ ಒಗ್ಗೋದಿಲ್ಲ. ಹಾಗಾಗಿ ನಾನು ಸಂವಿಧಾನದ ಒಳಗಡೆ ಜಾತ್ಯತೀತತೆ ಅನ್ನುವ ಪದವನ್ನು ಬಿಡೋದಿಲ್ಲ. ಮುಂದುವರಿದು ವೈಪರೀತ್ಯ ಸಮಾಜವಾದವನ್ನು ಕೂಡ ನಾನು ಒಪ್ಪೋದಿಲ್ಲ. ಹಾಗಾಗಿ ಈ ತಿದ್ದುಪಡಿಯನ್ನು ವಾಪಸ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬರ ಪ್ರಾಣ ಈ ನೆಲವನ್ನು ಬಿಟ್ಟು ಹೋದ ಕೇವಲ 20 ವರ್ಷಗಳಲ್ಲಿ, ಅಂದ್ರೆ 56ರಲ್ಲಿ ಅವ್ರು ತೀರ್ಕೊಳ್ತಾರೆ, 76ರಲ್ಲಿ ಸಂವಿಧಾನದ ಮೂಲಕ್ಕೆ, ಅಂದ್ರೆ ಯಾವುದನ್ನ basic structure of Indian constitution ಅಂತ ಕರಿತೀವೋ ಆ ಸಂವಿಧಾನದ ಮೂಲಕ್ಕೆ ಕೊಡಲಿ ಪೆಟ್ಟಿನ ಮೂಲಕ ಕತ್ತರಿಸುವ ಮೂಲಕ ಅಲ್ಲಿಗೆ ತುರುಕಲಾಗಿದೆ. ಈ ನೆಲ ತನ್ನಿಂತಾನೇ ಸೆಕ್ಯುಲರ್. ಈ ಜಗತ್ತಿನ ಎಲ್ಲ ಸರ್ವೇ ಜನ ಸುಖಿನ ಭವಂತು ಅನ್ನುವ ಒಂದೇ ದೇಶ, ಅದು ಭಾರತ ದೇಶ. ಬಾಬಾ ಸಾಹೇಬ್ ಯಾವುದನ್ನ ಅಪತ್ಯ ಅಂತ ಹೇಳಿದ್ರು ಅದನ್ನ ಪಥ್ಯ ಮಾಡಿದ್ದು. ಟೋಟಲ್ ಎಮರ್ಜೆನ್ಸಿ ಈ ದೇಶದ ಸಂವಿಧಾನದ ಎಲ್ಲ ನಾಗರಿಕರು ಸಮಾನ ಅನ್ನುವ 14ನೇ ವಿಧಿಯಿಂದ ಹಿಡಿದು 19ನೇ ವಿಧಿಯ ಹಕ್ಕುಗಳನ್ನ ಹಿಡಿದು 20 ಜೀವಿಸುವ ಹಕ್ಕನ್ನ ಕಳೆದುಕೊಂಡಂತ ಒಂದೇ ಒಂದು ಉದಾಹರಣೆ ಜಗತ್ತಿನ ಯಾವುದಾದ್ರೂ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ರೆ ಅದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಾತ್ರ.